ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇದು ಬಂದು ಬುಧವಾರ ಮತ್ತು ಗುರುವಾರ ಎರಡು ದಿನದ ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇದು ಬಂದು ಬುಧವಾರ ಸಂಜೆಯಿಂದ, ಸಂಜೆ ಅಂದರೆ ಒಂದು 4 ಗಂಟೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೆ. ಬುಧವಾರ ಬೆಳಗ್ಗೆ ಬಂದು ತಿಂಡಿಗೆ ಚಪಾತಿ ಮತ್ತು ಹಾಗಲಕಾಯಿ ಪಲ್ಯ ಮಾಡಿದ್ದೆ. ಅದು ರೆಸಿಪಿಯನ್ನು ಕೂಡ ಶೇರ್ ಮಾಡಲಿಲ್ಲ. ಮತ್ತು ಗುರುವಾರ ಬಂದು ಅಮಾವಾಸ್ಯೆ ಇರೋದ್ರಿಂದ ಅಮಾವಾಸ್ಯೆ ಪೂಜೆ ಮಾಡೋಣ ಅಂತ. ನಾನೇನು ಯಾವಾಗಲೂ ಕೂಡ ಅಮಾವಾಸ್ಯೆ ಪೂಜೆನ ಮಾಡಲ್ಲ, ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ಊರಿಗೆ ಹೋಗೋ ಅಂತ ಪ್ಲಾನು ಸಡನ್ನಾಗಿ ಪ್ಲ್ಯಾನ್ ಆಯಿತು. ಅದಕ್ಕೋಸ್ಕರ ಊರಿಗೆ ಹೋದರೆ ಮತ್ತೆ ಶುಕ್ರವಾರ ಎಲ್ಲ ಪೂಜೆ ಮಾಡೋದಕ್ಕೆ ಆಗಲ್ಲ ಅಂತ ಗುರುವಾರನೇ ಮಾಡಿ ಮುಗಿಸೋಣ ಅಂತ. ಅದಕ್ಕೋಸ್ಕರ ಹೇಗೋ ಅಮಾವಾಸ್ಯೆ ಬೇರೆ ಬಂದಿತ್ತಲ್ಲ, ಅದಕ್ಕೋಸ್ಕರ ಗುರುವಾರ ಮಾಡೋಣ ಅಂತ ನಾನು ಬುಧವಾರನೇ ಎಲ್ಲನೂ ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು ಶುಕ್ರವಾರ ಮಾಡುವಾಗಲೂ ಅಷ್ಟೇ, ವಾರ ಮಾಡುವಾಗ ಒಂದಿನ ಮುಂಚೆನೇ ನಾನೆಲ್ಲನೂ ಕ್ಲೀನ್ ಮಾಡಿರ್ತೀನಿ. ಏಕೆಂದರೆ ಶುಕ್ರವಾರ ದಿನ ಮಾಡೋದಕ್ಕೆ ಆಗೋದಿಲ್ಲ. ಏಕೆಂದರೆ ಮನೇಲಿ ಚಿಕ್ಕ ಮಕ್ಕಳಿರುವಾಗ ಅವತ್ತಿನ ಕೆಲಸ ಅವತ್ತೇ ಮಾಡಿ ಮುಗ್ಸೋದಕ್ಕಾಗಲ್ಲ, ಒಂದೆರಡು ದಿನ ಟೈಮ್ ಬೇಕೇ ಬೇಕು. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಮನೆಯೆಲ್ಲನೂ ಕ್ಲೀನ್ ಮಾಡೋದು, ಎಲ್ಲ ನೆಲ ಎಲ್ಲನೂ ಒರೆಸ್ಕೊಳ್ಳೋದೆಲ್ಲನೂ ಒಂದಿನ ಮುಂಚೆನೇ ಮಾಡ್ತೀನಿ. ಮುಂಚೆ ಮಾಡಿದರೆ ನನಗೂ ಕೂಡ ಈಸಿ ಆಗುತ್ತೆ. ಇಲ್ಲ ಅಂದರೆ ಒಂದೇ ದಿನ ಎಲ್ಲ ಕೆಲಸನೂ ಮಾಡಬೇಕು ಅಂದರೆ ತುಂಬಾ ಕಷ್ಟ. ಏಕೆಂದರೆ ಬ್ಯಾಕ್ ಪೇನು ಕೂಡ ತುಂಬಾ ಬರುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಒಂದಿನ ಮುಂಚೆನೇ ಎಲ್ಲನೂ ಕ್ಲೀನ್ ಮಾಡ್ತೀನಿ. ಎಲ್ಲರೂ ಕೂಡ ಹಾಗೇ ಇರ್ತಾರೆ. ಮತ್ತು ಕೆಲವ್ರಿಗೆ ಆಗ ಅಂತವ್ರು ಇರ್ತಾರಲ್ಲ, ಅವರೆಲ್ಲ ಅವತ್ತೇ ಎಲ್ಲನೂ ಕ್ಲೀನ್ ಮಾಡ್ಕೊತಾರೆ. ನೋಡಿ, ನನ್ನ ಮಗಂದು ಕಿತಾಪತಿನ ಯಾವ ರೀತಿ ಮಾಡ್ತಾ ಇರ್ತಾನೆ. ಟ್ರೈಪೋಡ್ ಇಸ್ಕೊಂಡು ಹೋದ, ಆದರೂ ಕೂಡ ಅಲ್ಲಿ ಒಂದು ಕಡೆ ಕೆಳಗಡೆನೇ ಇಟ್ಟಿದ್ದೆ, ಆದರೂ ಅಲ್ಲಿ ಕೂಡ ಬಿಡ್ತಾಯಿಲ್ಲ. ಫೋನ್ ಬಂದು ನೋಡೋದು, ಮುಂದೆ ಡ್ಯಾನ್ಸ್ ಮಾಡೋದು, ಈ ಥರ ಎಲ್ಲ ಮಾಡ್ತಾಯಿದ್ದ. ಮತ್ತು ನನ್ನ ಮಗಂಗೆ ಬೇರೆ ಹುಷಾರಿರ್ಲಿಲ್ಲ, ನೈಟಿಂದ ಹುಷಾರಿರ್ಲಿಲ್ಲ, ಚೆನ್ನಾಗೇ ಇದ್ದ. ಸಡನ್ನಾಗಿ ಅವನಿಗೆ ಕೆಮ್ಮು ಸ್ಟಾರ್ಟ್ ಆಗಿಬಿಟ್ಟಿದೆ ಮತ್ತು ಜ್ವರ ಸ್ಟಾರ್ಟ್ ಆಗಿದೆ. ಆಗ ಅದಕ್ಕೋಸ್ಕರ ನಾನು ಅತ್ಲಾಗ ಏನು ಮಾಡೋದು ಬೇಡ ಅಂತ ಸುಮ್ಮನಿದ್ದೆ. ಇರಲಿ, ಊರಿಗೆ ಹೋಗೋದಲ್ವ, ಮನೆಯೆಲ್ಲನೂ ಕ್ಲೀನ್ ಮಾಡಿ ಒರೆಸ್ಕೊಂಡು ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡೇ ಹೋಗೋಣ, ಹಾಗೆ ಹೋಗಬಾರ್ದು ಅಂತ ಮಾಡೋಣ ಅಂತ ಮಾಡ್ತಾಯಿದ್ದೆ. ಎಲ್ಲಾರ ಹೊರಗಡೆ ಹೋಗುವಾಗ ನನಗೆ ಇದೊಂದು ಅಭ್ಯಾಸ, ಮನೆಯೆಲ್ಲನೂ ಕ್ಲೀನ್ ಮಾಡಿ ಪೂಜೆ ಮಾಡಿ ಹೊರಗಡೆ ಹೋಗೋದು. ಅದಕ್ಕೋಸ್ಕರನೇ ಅತ್ಲಾಗಿ ಮಾಡೋಣ ಅಂತ ನನ್ನ ಮಗನೂ ಅಲ್ಲೇ ಆಟ ಆಡಿಸ್ಕೊಂಡು ಆ ಕೆಲಸ ಎಲ್ಲನೂ ಮುಗಿಸ್ಕೊತಾ ಇದ್ದೀನಿ. ನನ್ನ ಮಗ ಸುಮ್ಮನೆ ಇರೋದಿಲ್ಲ, ಜ್ವರ ಬಂದರೂ ಕೂಡ ನೋಡಿ ಯಾವ ಥರ ಆಟ ಆಡ್ತಾ ಇದ್ದಾನೆ ಅಂತ. ನಾನು ಎಲ್ಲ ಹಿಂಗೆ ರೆಕಾರ್ಡ್ ಆಗಲಿ ಅಂತ ನಾನು ಸುಮ್ಮನೆ ಇದ್ದೆ. ಎಲ್ಲ ದೂಕೋದು ತಳ್ಳೋದು ಈ ಥರನೇ ಮಾಡ್ತಾ ಇದ್ದಾನೆ. ಜ್ವರ ಬಂದರೂ ಕೂಡ ಬಿಡಲ್ಲ ಮಕ್ಕಳು ಹಂಗೇನೆ. ಜ್ವರ ಬಂದಿದ್ದರೆ ನಮಗೆ ಜ್ವರ ಬಂದಂಗೆ ಆಗ್ತಾ ಇರುತ್ತೆ. ಅಂಥದ್ರಲ್ಲಿ ಮಕ್ಕಳು ನೋಡಿ ಸುಮ್ಮನಿರೋದೇ ಇಲ್ಲ, ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾರೆ. ಸಖತ್ತು ತುಂಟ. ಈ ಸಲ ಸ್ಕೂಲಿಗೆ ಸೇರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಏನಾಗುತ್ತೆ ಅಂತ.
ನೆಕ್ಸ್ಟ್ ಇಯರ್ ಮಾಡೋಣ ಅಡ್ಮಿಷನ್ ಅಂತ ಒಂದು ಸಲ ಅನಿಸುತ್ತೆ. ಇವನು ಸಖತ್ತು ತರಲೆ ಮಾಡ್ತಾನಲ್ಲ, ಅವಾಗ ಅಡ್ಮಿಷನ್ ಮಾಡಿಸ್ಬೇಕು ಅಂತಲೂ ಅನಿಸುತ್ತೆ. ಆಮೇಲೆ ಒಂದೊಂದು ಸಲ ಅಯ್ಯೋ ಈ ವರ್ಷ ಬೇಡ, ನೆಕ್ಸ್ಟ್ ಇಯರ್ನೇ ಮಾಡಿಸೋಣ, ಮತ್ತು ಒಂದು ಸಲ ಇದೊಂದೇ ವರ್ಷ ನೆಕ್ಸ್ಟ್ ಇಯರ್ ಮಾಡಿಸ್ಲೇಬೇಕು, ಇರೋಂಗಿಲ್ಲ, ಇದೊಂದು ವರ್ಷ ಎಲ್ಲ ಮನೇಲಿರಲಿ, ಇನ್ನು ಒಂದು ಸಲ ಅಡ್ಮಿಷನ್ ಮಾಡಿಸಿದರೆ ಮುಗಿದು ಹೋಯಿತು. ಇನ್ನು ಅವರು ಹೋಗ್ತಾನೆ ಇರೋದೇ ಸ್ಕೂಲಿಗೆ, ಇನ್ನು ಅವರು ಇರ್ತೀವಿ ಅಂದ್ರೆ ನಾವು ಉಳ್ಸ್ಕೊಳಕ್ಕಾಗೋದಿಲ್ಲ, ಅವ್ರು ಇರೋದೂ ಇಲ್ಲ. ಅದಕ್ಕೋಸ್ಕರ ನೋಡೋಣ ಈ ಸಲ ಅಂತ ಸುಮ್ಮನೆ ಇದ್ದೀನಿ. ಇವಾಗ ಎಲ್ಲನೂ ಮತ್ತೆ ಕಿತ್ತು ಅರ್ವಿ ಬಿಸಾಕಿದ್ದಾನೆ, ಎಲ್ಲನೂ ಕೂಡ ಮತ್ತೆ ಕ್ಲೀನ್ ಮಾಡಿ ಮತ್ತೆ ಆ ಜಾಗಕ್ಕೆ ಎಲ್ಲನೂ ಸೋಫಾ ಎಲ್ಲನೂ ದೂಕ್ತಾ ಇದ್ದೀನಿ. ಎಷ್ಟು ಸಲ ಜೋಡಿಸಿದ್ರು ಅಷ್ಟೇ, ಮಕ್ಕಳಿರೋ ಮನೇಲಿ ಅದೇ ಥರನೇ ಏನಾದರೂ ಕಿತಾಪತಿ ಮಾಡ್ತಾಯಿರ್ತಾರೆ. ಅವರಿಗೆ ಆಟ ಆಡೋದು, ಅವರಿಗೆ ಕಿತ್ತು ಬಿಸಾಕ್ತೀವಿ ಅಂತ ಅನ್ಸೋದಿಲ್ಲ, ಅದೆಲ್ಲ ಅವರಿಗೆ ಆಟ ಆಡ್ತಾ ಇದ್ದೀವಿ ಅಂತಲೇ. ನಾನು ಅಷ್ಟೇ ಮನೇನ ಯಾವಾಗಲೂ ನಾನು ಕ್ಲೀನಾಗಿ ನೀಟಾಗಿ ಇಟ್ಟಕ್ಕೇನು ಹೋಗಲ್ಲ. ಯಾವಾಗಲಾರ ಒನ್ ಟೈಮು ನಾನು ಕ್ಲೀನ್ ಮಾಡ್ತೀನಿ, ಪದೇ ಪದೇ ಏನು ಕ್ಲೀನ್ ಮಾಡೋಕ್ಕೋಗಲ್ಲ. ಮಕ್ಳಿಗೂ ಕೂಡ ಅಷ್ಟೇ ಡಿಸ್ಟರ್ಬ್ ಆಗ್ತಾಯಿರುತ್ತೆ, ಅವ್ರಿಗೂ ಕೂಡ ಅಷ್ಟೇ ಅಷ್ಟು ಇದಾಗಿ ಇರಲ್ಲ, ಆಕ್ಟಿವ್ ಆಗಿರಲ್ಲ. ನಾವು ಪದೇ ಪದೇ ಅವ್ರ ಮೇಲೆ ಬೈಯೋದು, ಹೊಡೆಯೋದು ಈ ಥರ ಮಾಡ್ತಿದ್ರೆ ನೀಟಾಗಿ ಕೂರು ಅಂತ ಹೇಳೋದು, ಗಲಾಟೆ ಮಾಡಬೇಡ ಅಂತ ಹೇಳೋದು, ಈ ರೀತಿ ನಾವು ಪದೇ ಪದೇ ಅವ್ರ ಮೇಲೆ ಏರ್ತಾ ಇದ್ದರೆ ಅವರು ಅಷ್ಟೇ ಅಷ್ಟು ಆಕ್ಟಿವ್ ಆಗಲ್ಲ. ಅದಕ್ಕೋಸ್ಕರ ನಾನು ಅಷ್ಟೇ ಏನು ತೀರಾನೇ ಅವನಿಗೆ ಏನು ಹಿಂಸೆ ಕೊಡೋದಕ್ಕೂ ಹೋಗಲ್ಲ. ಅವನು ಯಾವ ಥರನಾರ ಆಟ ಆಡಲಿ ಅಂತ ನಾನು ಸುಮ್ಮನೆ ಆಗ್ತೀನಿ. ನೋಡಿ ಅವನು ಅಷ್ಟೇ ಅದೊಂದು ಸಲ ತರ್ತಾನೆ ಗಾಡಿ, ಇದೊಂದು ಸಲ ತರ್ತಾನೆ, ಅವನು ಯಾವ ಥರ ಆಡ್ತಾ ಇದ್ದಾನೆ ಅಂತ. ಇಲ್ಲಾಂದರೆ ಮಕ್ಕಳು ಅಷ್ಟು ಚುರುಕಾಗಿರಲ್ಲ, ಅದಕ್ಕೋಸ್ಕರನೇ ನಾನು ಸುಮ್ಮನಾಗ್ತೀನಿ. ಈಗ ನಾವೆಲ್ಲ ಅಂದರೆ ಹೊರಗಡೆ ಎಲ್ಲ ಆಟ ಆಡ್ತಾ ಇದ್ವಿ. ಇವತ್ತಿನ ಕಾಲದ ಮಕ್ಕಳು ಹೊರಗಡೆ ಆಟ ಆಡೋದೇ ಕಡಿಮೆ, ಏನಿದ್ರು ಒಳಗಡೆನೆಯ ನಾಲ್ಕು ಗೋಡೆ ಮಧ್ಯೆ ಅವರು ಆಟ ಆಡಬೇಕು. ಅದಕ್ಕೋಸ್ಕರ ಅವರು ಆದಷ್ಟು ಆಕ್ಟಿವ್ ಆಗಿರೋ ಥರ ನಾವು ಕೂಡ ನೋಡ್ಕೋಬೇಕು, ಮಾತಾಡಿಸ್ತಾ ಇರಬೇಕು, ಯಾವಾಗಲೂ ಕೂಡ ಮಾತಾಡಿಸ್ತಾ ಇರಬೇಕು, ಎಲ್ಲದನ್ನೂ ಹೇಳ್ಕೊಡ್ತಾ ಇರಬೇಕು. ಪ್ರತಿಯೊಂದು ವಸ್ತುಗಳನ್ನೂ ಐಡೆಂಟಿಫೈ ಮಾಡೋದನ್ನ ನಾವು ಅವರಿಗೆ ಅವಾಗವಾಗ ಕಲಿಸ್ತಾ ಇರಬೇಕು. ನನ್ನ ಮಗನಿಗೂ ಅಷ್ಟೇ, ನಾನು ತೀರಾ ರಿಸ್ಟ್ರಿಕ್ಷನ್ ಏನೂ ಮಾಡೋಕ್ಕೋಗಲ್ಲ, ಫ್ರೀಯಾಗಿ ಬಿಟ್ಟಿದ್ದೀನಿ ಅವನ್ನ. ನೋಡಿ ಎಷ್ಟು ಕಿತಾಪತಿ ಮಾಡ್ತಾನೆ ಅಂತ, ಗಾಡಿಗಳೆಲ್ಲ ರಿಪೇರಿ ಮಾಡೋದು. ಇಲ್ಲಿ ಬಂದು ನನಗೆ ಬಂದು ನನ್ನ ಹತ್ರನೂ ಕೂಡ ನೆಲ ಸಿಡ್ತೀನಿ ಮಾಪ್ ಕೊಡು ಅಂತ ಕೇಳೋದು, ಈ ರೀತಿಯೇ ಮಾಡ್ತಾನೆ ಇರ್ತಾನೆ.
ಇವಾಗ ನೈಟು ಊಟಕ್ಕೆ ಅಂತ ದಾಲ್ನ ಮಾಡಿದ್ದೆ. ನನ್ನ ಮಗನಿಗೆ ಹುಷಾರಿಲ್ವಲ್ಲ, ಅದಕ್ಕೋಸ್ಕರ ಅವನಿಗೂ ಕೂಡ ಸರಿ ಹೋಗುತ್ತೆ ಅಂತ ದಾಲ್ನ ಮಾಡಿದ್ದೆ. ಹುಷಾರಿಲ್ಲದೆ ಇದ್ದಾಗ ಈ ಥರ ದಾಲ್ ಮಾಡಿದ್ರಂತೂ ತುಂಬಾ ಟೇಸ್ಟಾಗಿರುತ್ತೆ. ನಾಲ್ಗೆ ಸ್ವಲ್ಪ ಕಹಿ ಕಹಿ ಅನಿಸ್ತಾ ಇರುತ್ತಲ್ಲ, ಅದಕ್ಕೋಸ್ಕರನೇ ಈ ರೀತಿ ಸಾಂಬಾರು ಮಾಡಿದರೆ ಹುಷಾರಿಲ್ಲದೆ ಇದ್ದವರಿಗೆ ತುಂಬಾ ಇಷ್ಟ ಆಗುತ್ತೆ. ಮತ್ತು ಊಟನೂ ಕೂಡ ಸ್ವಲ್ಪ ಮಾಡ್ತಾರೆ, ಅದಕ್ಕೋಸ್ಕರ ದಾಲ್ ಮಾಡಿದೆ. ಮತ್ತು ಪಾಯಸನೂ ಇರಲಿ ಅಂತ ಸ್ವಲ್ಪ ಪಾಯಸನೂ ಕೂಡ ಮಾಡಿದ್ದೆ. ಹೆಸರು ಕಾಳು ಹಾಕಿ ಪಾಯಸ ಮಾಡಿದ್ದೆ. ಅವನಿಗೆ ಸ್ವಲ್ಪ ಡ್ರೈ ಕಾಫ್ ಆಗಿತ್ತು. ನಾನು ಡ್ರೈ ಕಾಫ್ ಆದಾಗ ಈ ಥರ ಹೆಸರು ಕಾಳು ಮತ್ತು ಗಸಗಸೆ ಹಾಕಿ ಪಾಯಸ ಮಾಡಿ ಕೊಡ್ತೀನಿ. ಸ್ವಲ್ಪ ಆದಷ್ಟು ಕಡಿಮೆ ಆಗುತ್ತೆ. ಸಿರಪ್ ಹಾಕಿದರೂ ಅದು ಕಂಟ್ರೋಲಿಗೆ ಬರಲ್ಲ. ಅದಕ್ಕೋಸ್ಕರ ಹೆಸರು ಕಾಳು ಹಾಕ್ಬಿಟ್ಟು ಮತ್ತು ಸ್ವಲ್ಪ ಗಸಗಸೆನೇ ಹಾಕಿ ಬೆಲ್ಲದಲ್ಲಿ ಪಾಯಸನ ಮಾಡ್ತೀನಿ. ಅದಕ್ಕೋಸ್ಕರ ಅವನಿಗೆ ಪಾಯಸನೂ ಕೂಡ ಮಾಡಿದ್ದೆ. ತುಂಬಾ ಅವನಿಗೂ ಇಷ್ಟಪಟ್ಟು ಕುಡಿತಾನೆ ಪಾಯಸನ. ಇದು ಯಾವುದು ಕೂಡ ರೆಸಿಪಿನ ನಾನು ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ಹೆಸ್ರು ಕಾಳು ಪಾಯಸಕ್ಕೆ ತುಪ್ಪ ಹಾಕಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನಾವು ಯಾವಾಗಲೂ ಅಷ್ಟೇ ಹೆಸ್ರು ಕಾಳು ಪಾಯಸಕ್ಕೆ ತುಪ್ಪ ಹಾಕಿದ್ರಂತೂ ತುಂಬಾ ಟೇಸ್ಟಾಗಿರುತ್ತೆ. ನಾವು ಯಾವಾಗಲೂ ಹೆಸ್ರು ಕಾಳು ಪಾಯಸ ಮಾಡಿದಾಗ ತುಪ್ಪ ಹಾಕಿನೇ ಕುಡಿಯೋದು ಅದನ್ನ. ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇದು ಬಂದು ಹೀಟು ಜಾಸ್ತಿ ಆದಾಗ ಬಾಡಿನಲ್ಲಿ ಆವಾಗಲೂ ಕೂಡ ಈ ಥರ ಹೆಸ್ರು ಕಾಳು ಪಾಯಸನ ಮಾಡ್ಕೊಂಡು ಕುಡಿದ್ರೆ ತುಂಬಾ ಹೆಲ್ತಿಗೆ ಒಳ್ಳೆಯದು. ಹಾಗೆ ಈ ಡ್ರೈ ಕಾಫ್ ಆಗಿರುತ್ತಲ್ಲ, ಅಂಥ ಟೈಮಲ್ಲೂ ಕೂಡ ಹೆಸ್ರು ಕಾಳು ಮತ್ತು ಗಸಗಸೆ ಹಾಕಿ ಪಾಯಸ ಮಾಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ಬೆಲ್ಲನ ಯೂಸ್ ಮಾಡಿ. ನಾವು ಯಾವಾಗಲೂ ಪಾಯಸ ಮಾಡೋದಿದ್ರೆ ಬೆಲ್ಲ ಹಾಕಿನೇ ಮಾಡೋದು. ನೋಡಿ, ನನ್ನ ಮಗ ತುಂಬಾ ಇಷ್ಟಪಟ್ಟು ಕುಡಿತಿದ್ದಾನೆ. ಅವನಿಗೆ ಸ್ವಲ್ಪ ಮಾತ್ರ ಅದು ಕುಡಿದ್ಮೇಲೆ ಸ್ವಲ್ಪ ಕೆಮ್ಮು ಕಡಿಮೆ ಆಯಿತು. ನಾನು ಯಾವಾಗಲೂ ಕೆಮ್ಮಾದಾಗ ಕಂಪಲ್ಸರಿ ಮಾಡ್ತಾ ಇರ್ತೀನಿ. ಕೆಮ್ಮು ಒಂದು ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ, ಸ್ವಲ್ಪ ಏನು ಜಾಸ್ತಿನೇ ಕಂಟ್ರೋಲಿಗೆ ಬರುತ್ತೆ. ಇದು ಬಂದು ಮಾರನೇ ದಿನ ಬೆಳಗ್ಗೆ, ಗುರುವಾರ ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ ತಿಂಡಿಗೆ. ಚಿತ್ರಾನ್ನ ಎಲ್ಲನೂ ಮಾಡಿ ಇವಾಗ ಸ್ನಾನ ಎಲ್ಲನೂ ಮಾಡ್ಕೊಂಡು ಬಂದು ಇವಾಗ ದೇವ್ರ ಮನೆಯೆಲ್ಲನೂ ಕ್ಲೀನ್ ಮಾಡ್ತಾಯಿದ್ದೆ. ನಾನು 15 ದಿನ ಆಗಿತ್ತು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ಕ್ಲೀನ್ ಮಾಡೋದಕ್ಕೆ ಆಗಿರಲಿಲ್ಲ, ಸ್ವಲ್ಪ ಜಾಸ್ತಿನೇ ಗಲೀಜೆಲ್ಲ ಇತ್ತು. ಇವಾಗ ದೇವ್ರ ಮನೆ ಪಾತ್ರೆಗಳೆಲ್ಲ ತೊಳ್ಕೊಂಡು, ನಾನು ಸ್ನಾನ ಮಾಡಿ ಆದಮೇಲೆ ತೊಳ್ಕೊಳೋದು. ತೊಳ್ಕೊಂಡು ಬಂದು ಹಾಗೆ ತುಳಸಿಗೆಲ್ಲ ಕ್ಲೀನಾಗಿ ರಂಗೋಲೆಲ್ಲ ಹಾಕಿ ಬರೋಣ ಅಂತ ಹೋಗಿದ್ದೆ. ಇಲ್ಲಾಂದರೆ ನನ್ನ ಮಗ ಅಲ್ಲಿ ಬಂದು ರಂಗೋಲಿ ಇಕ್ಕೋದು, ನಾಮ ಇಕ್ಕೋದು ಈ ಥರ ಎಲ್ಲ ಮಾಡ್ತಾ ಇರ್ತಾನೆ. ಅದಕ್ಕೆ ಟ್ರೈಪೋಡಿ ಕ್ಯಾಮ್ರಾ ಹಾಕ್ಬಿಟ್ಟು ಇಲ್ಲಿ ಬಂದಿದ್ದೆ. ನನ್ನ ಮಗ ಅಲ್ಲೂ ಕೂಡ ಡ್ಯಾನ್ಸ್ ಮಾಡೋದು ನೋಡಿ. ನನ್ನ ಮಗಂಗೆ 2 ದಿವಸದಿಂದ ಹುಷಾರಿಲ್ದಲ್ಲೇ ಪಾಪ ಅವ್ನು ನೋಡೋಕ್ಕೆ ಆಗ್ತಾಯಿಲ್ಲ ನನಗಂತೂ. ಅಂಥದ್ರಲ್ಲೂ ಅದು ಆಟ ಮಾತ್ರ ಬಿಡ್ತಾನೇ ಇಲ್ಲ. ಮುಖ ಎಲ್ಲ ಒಂಥರ ಬಾಡಿ ಹೋದಂಗೆ ಐತೆ. ಆದರೂ ಕೂಡ ಚೇಷ್ಟೆ ಮಾಡ್ತಾ ಇದ್ದಾನೆ. ಆದರೂ ಅವಾಗವಾಗ ನಾನು ಸಿರಪ್ ಎಲ್ಲನೂ ಹಾಕ್ತಾಯಿದ್ದೀನಿ. ಸ್ವಲ್ಪ ಪರವಾಗಿಲ್ಲ ಇವಾಗ. ಸಂಜೆ ಹೊತ್ತಿಗೆ ಸ್ವಲ್ಪ ಜ್ವರ ಕಡಿಮೆ ಆಗಿದೆ. ಅವನಿಗೇನು ಸ್ನಾನ ಏನು ಮಾಡ್ಸೋಕ್ಕೆ ಹೋಗಲಿಲ್ಲ, ನಾನೇ ಸ್ನಾನ ಎಲ್ಲನೂ ಮಾಡ್ಕೊಂಡು ಇದನ್ನೆಲ್ಲನೂ ಕ್ಲೀನ್ ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ ಅಮಾವಾಸ್ಯೆ ಆಗಿರೋದ್ರಿಂದ ಪೂಜೆನ ಮಾಡ್ತಾಯಿದ್ದೆ. ನಾನೇನು ಯಾವಾಗಲೂ ಅಮಾವಾಸ್ಯೆ ಪೂಜೆ ಅಂತ ನಾನು ಯಾವತ್ತೂ ಮಾಡಿಲ್ಲ.
ಇವತ್ತು ಅಮಾವಾಸ್ಯೆ ಪೂಜೆ ಅಂತ ಏನು ಮಾಡ್ತಾಯಿಲ್ಲ. ಒಟ್ನಲ್ಲಿ ನನಗೆ ಶುಕ್ರವಾರ ಮಾಡೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರನೇ ಗುರುವಾರನೇ ಮಾಡಿ ಮುಗಿಸೋಣ ಅತ್ಲಾಗಿ ಅಂತ ಮಾಡ್ತಾಯಿದ್ದೀನಿ. ಇದು ಬಂದು ಹಸುವಿಂದು ಗೋಮೂತ್ರ. ಇದು ನಾನು ಊರಿಂದ ನಮ್ಮನೇಲಿ ನಾಟಿ ಹಸು ಇದೆ, ಅದರಿಂದ ತಗೊಬಂದಿದ್ದೆ. ನಾನು ಯಾವಾಗಲೂ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಅದೇನು ಫ್ರಿಜ್ಜಲ್ಲಿ ಇಡೋ ಅಂಥ ಅವಶ್ಯಕತೆ ಇಲ್ಲ, ಅದೇನು ಹಾಳಾಗಲ್ಲ. ಆದರೂ ಕೂಡ ನಾನು ಫ್ರಿಜ್ಜೆಲ್ಲ ಇರಲಿ ಅಂತ ಫ್ರಿಜ್ಜೆಲ್ಲ ಇಟ್ಟಿರ್ತೀನಿ. ಇದನ್ನು ನಾನು ಇಲ್ಲಿ ದೇವ್ರ ಮನೆ ಒರೆಸುವಾಗ ಮತ್ತು ದೇವ್ರ ಮನೆದೆಲ್ಲ ಕ್ಲೀನ್ ಮಾಡುವಾಗ ಮತ್ತು ದೇವ್ರ ಸಾಮಾನು ತೊಳೆಯುವಾಗ ಸಿಂಕಿಗೆ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿ ಎಲ್ಲನೂ ಕ್ಲೀನ್ ಮಾಡ್ತೀನಿ. ಇದರಿಂದ ತುಂಬಾ ಒಳ್ಳೆಯದು ಗೋಮೂತ್ರದಿಂದ. ಗೋಗಳ್ದು ಎಲ್ಲ ಅಷ್ಟೇ, ಸಗಣಿನೂ ಕೂಡ ಅಷ್ಟೇ, ಎಲ್ಲ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರನೇ ನಾನಿಲ್ಲಿ ಇದನ್ನು ಬಳಸ್ಕೊಂಡು ಇಲ್ಲಿ ದೇವ್ರ ಮನೆ ಎಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಆ ಪೂಜೆ ಎಲ್ಲ ಮುಗೀತು. ಮುಗಿದ ತಕ್ಷಣ ನನ್ನ ಮಗ ನೋಡಿ ಇಲ್ಲಿ ಬಂದು ಆಗಲೇ ರಂಗೋಲಿ ಎಲ್ಲನೂ ಕಳಿಸೋದು, ಮತ್ತು ಆ ಕಡೆ ಈ ಕಡೆ ನಿಂಬೆಹಣ್ಣ ಕುಯ್ದಿಟ್ಟಿದ್ನೆಲ್ಲ ಅದನ್ನೆಲ್ಲ ಒಂದು ಕಡ್ಡಿ ತಂದು, ಗಂಧದ ಕಡ್ಡಿ ತಂದು ಅದಕ್ಕೆ ಚುಚ್ಚಿ ಆಟ ಆಡ್ತಾಯಿದ್ದಾನೆ. ಅವನಿಗೆ ಜ್ವರ ಬಂದಿರೋದ್ರಿಂದ ಅವನಿಗೆ ಸ್ನಾನ ಮಾಡಿಸ್ತಿಲ್ಲ. ಆಮೇಲೆ ಅವನಿಗೆ ಕೈ ಕಾಲು ಮುಖ ತೊಳೆದು ಬಟ್ಟೆಯನ್ನು ಚೇಂಜ್ ಮಾಡಿ ಇವಾಗ ನೋಡಿ ದೇವ್ರ ಮನೆಗೆ ಬಂದಿದ್ದಾನೆ. ಕೈ ಮುಗಿದು ಅಡ್ಡ ಬೀಳೋಕ್ಕೆ ಅಂತ ಬಂದಿದ್ದಾನೆ. ಸ್ವಲ್ಪ ಜ್ವರ ಎಲ್ಲ ಕಡಿಮೆ ಆಗಿದೆ, ಆದರೆ ಸ್ನಾನ ಏನು ಮಾಡ್ಸೋಕೆ ಹೋಗ್ಲಿಲ್ಲ, ನಾಳೆ ಮಾಡ್ಸೋಣ ಅಂತ ಹಾಗೇನೆ ಕೈ ಕಾಲು ಮುಖ ಎಲ್ಲ ತೊಳೆದು ಹಾಗೆ ಬಟ್ಟೆ ಎಲ್ಲ ಚೇಂಜ್ ಮಾಡಿದೆ. ಕೆಮ್ಮು ಸ್ವಲ್ಪ ಹಾಗೇ ಇದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ friends. Okay, bye, next.